मार सारे भारतीय साजत गुरु भाई जय सेवालाल, जय सेवालाल। पक्के Subhash Chavan. आज हम काय के स्वागत हो अत आपण जो समाजरो एक महान दानी समाजसेवक, समाजरो महाकळकळी व्यक्ती, एक महान दान धर्म कराळो, धार्मिक कार्यक्रम कराळो एक महान व्यक्ती तो एक दानशूर करणा श्री श्री नरेंद्र राठोड। नरेंद्र राठोड दरवर्ष कांबार जात्रा महोत्सव करत श्री लक्ष्मी तिम्मप्पा ದೇವಸ್ಥಾನ ಓ ಬದಲೆ ಆತ್ಮ ಓರ್ ಪತ್ರಿಕೆ ವಾಚ ಶ್ರೀ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ, ಸುಕ್ಷೇತ್ರ ಬೋರ್ಬಂಡ, ತಾಲೂಕಾ ಗುರುಮಿಟ್ಕಲ್, ಯಾದಗಿರಿ ಡಿಸ್ಟಿಕ್. ಹದಿನೈದನೇ ಜಾತ್ರಾ ಮಹೋತ್ಸವ ಮತ್ತು ಕಲ್ಯಾಣೋತ್ಸವ. ಇದು ಯಾದಗಿರಿ ಜಿಲ್ಲೆಯಲ್ಲಿ ಎಲ್ಲ ಕರ್ನಾಟಕ ಜಿಲ್ಲೆಯಲ್ಲಿ ಎರಡನೇ ತಿರುಪತಿ ಎಂದು ಸುಪ್ರಸಿದ್ಧವಾಗಿರುತ್ತದೆ. ಶ್ರೀ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ಜಾತ್ರಾ ಮಹೋತ್ಸವ ಸ್ವಾತಿ ಶ್ರೀ ಮನ್ರೂಪ ಮ ಶಾಲಿವಾಹನ ಶಕೆ ಸಾವಿರದ ಒಂಬೈನೂರ ನಲವತ್ತಾರು ಕ್ರೋಧಿನಾಮ ಸಂತ ಕಾರ್ತಿಕ ಶುಕ್ಲ ಪಕ್ಷ ಚತುರ್ದಶಿ ಗುರುವಾರ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಎಂಟು ಗಂಟೆಗೆ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವರಿಗೆ ವಿಶೇಷ ಪೂಜೆ, ಅಭಿಷೇಕ ಮತ್ತು ಅಲಂಕಾರ ಒಂಬತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ. ಆಮೇಲೆ ಶ್ರೀ ಸೂಕ್ತ ಹೋಮ, ಪುರುಷೂಕ್ತ ಹೋಮ, ನವಗ್ರಹ ಹೋಮ, ಸಂಜೆ ಆರು ಗಂಟೆವರೆಗೂ ಕಾರ್ತಿಕ ಸಹಸ್ರ ದೀಪೋತ್ಸವ, ಮಹಾಮಂಗಳಾರತಿ, ರಾತ್ರಿ ಎಂಟು ಗಂಟೆಗೆ ಬೋರ್ಬಂಡಾ ಗ್ರಾಮದ ಸಾಬಪ್ಪ ಕಿಂದುಚೋಡ್ ಇವರ ಮನೆಯಿಂದ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದವರೆಗೂ ಪಲ್ಲಕ್ಕಿ ಉತ್ಸವ ನೆರವೇರುವುದು. ತದನಂತರ ಇಡೀ ರಾತ್ರಿ ಸಾರ್ವಜನಿಕರ ಭೋಜನ ಕಾರ್ಯಕ್ರಮ ಇರುತ್ತದೆ. ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪೂರ್ಣಿಮಾರಂದು ಬೆಳಗ್ಗೆ ಐದು ಮೂವತ್ತು ಗಂಟೆಗೆ ಸುಪ್ರಭಾತ ಸೇವೆ, ಬೆಳಗ್ಗೆ ಆರು ಮೂವತ್ತು ಗಂಟೆಗೆ ಪಂಚಾಮೃತ ಅಭಿಷೇಕ ಅಲಂಕಾರ ಸೇವೆ, ಬೆಳಗ್ಗೆ ಒಂಬತ್ತರಿಂದ ಹತ್ತು ಗಂಟೆವರೆಗೂ ಘೃತಾಂಗ ಹೋಮ, ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವರ ಕಲ್ಯಾಣ ಉತ್ಸವ, ತದನಂತರ ರಥೋತ್ಸವ, ಉಂಜಲ ಸೇವೆ, ಉಂಜಲ ಸೇವೆ, ಸಹಸ್ರ ತುಳಸಿ ಅರ್ಚನೆ, ಕುಂಕುಮ ಅರ್ಚನೆ ಮತ್ತು ಮಹಾಮಂಗಳಾರತಿ, ಬಂದಂಥ ಭಕ್ತರಿಗೆ ಮಹಾಪ್ರಸಾದ ವಿತರಣೆ ಹಾಗೂ ಕೈ ಕುಸ್ತಿ ಕಾರ್ಯಕ್ರಮ ಜರುಗುವುದು. ಹಾಗೆ ಬೋರ್ಬಂಡ ಸಮಸ್ತ ಗ್ರಾಮಸ್ಥರಿಂದ ಸರ್ವ ಭಕ್ತರಿಗೆ ಸುಸ್ವಾಗತ, ಸುಸ್ವಾಗತ, ಸುಸ್ವಾಗತ. ವ್ಯವಸ್ಥಾಪಕರು ಶ್ರೀ ರಾ Narendra Rathod, mobile number triple eight five zero triple one double one. ಪ್ರಧಾನ ಅರ್ಚಕರು ನಿಖಿಲ್ ಭಟ್ ಜೋಶಿ, ಹಾಗೆ ಪ್ರಧಾನ ಪೌರೋಹಿತರು ಕಲಬುರಗಿ ವ್ಯಾಧಿರಾಜ್ ಆಚಾರ್ಯ ಕನಕಗಿರಿ ಮತ್ತು ಇನ್ನಿತರ ಆಚಾರ್ಯರಿಂದ ಈ ಕಾರ್ಯಕ್ರಮ ಜರುಗುವುದು. ದಿವ್ಯ ಸಾನ್ನಿಧ್ಯ ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ಶಾಂತವೀರ ಗುರು ಮೃಗಶ್ರೀ ರಾಜೇಂದ್ರ ಸ್ವಾಮಿಗಳು, ಶಾಖಾ ಮಠ ಗುರುಮಿಟ್ಕಲ್, ಹಾಗೆ ಸಿದ್ಧಲಿಂಗ ಸ್ವಾಮಿಗಳು, ನೆರಗುಂಡ ಮಠ ಶಾಖಾ ಮಠ ಬೋರ್ಬಂಡ, ಹಾಗೆ ಕಾರ್ತಿಕ ದೀಪೋತ್ಸವ ಹಾಗೂ ಜಾತ್ರಾ ಉದ್ಘಾಟನೆ ಶ್ರೀ ಶರಣಗೌಡ ಕುಂದನೂರು ಶಾಸಕರು ಗುರುಮಿಟ್ಕಲ್.
ನಮ್ಮಪ್ಪ.
अब आपण सारी यादगीर गोरभाई काय के भागतो जो आपण सारी यादगीर आजूबाजू तांडेवायर आपण गाम खेडार सेलो काणो ता मनोकामना पुरी वच आकी भरन कामारी जात्रा महोत्सव देखणो काकतो भगवान घणो लक्ष्मी तिम्मप्पा कलियुगरो भगवान छ। આપણો जो बाल बच्चा छे तो बाल बच्चा दच આપણે કાંઈ બાર जो पड़ी रोटी खड़ी करच जो आपण कांई पूछाचा भगवान ती जो मने माई वो दर्जको भगवान श्री लक्ष्मी तिम्मप्पा छ। वो बोले दया कर बार से आणो આપણો जो भाई श्री नरेंद्र राठौड़ ये देवस्थान स्थापना करेलो छ और कांई बार जो धार्मिक कार्यक्रम करछ और ಪ್ರತಿಯೊಂದು ಕಾರ್ಯಕ್ರಮ आपण सहकार करणो जना આપણે भाईन बी कांई बार व्हॅल्यू મળે છે। और बदले म दया कर कांई कुछ तो आपण यादगीर गुरमिटकल हनु शाहपुर आजूबाजू से गुरमाटी भरणाणो ये जात्रा महोत्सव यशस्वी करणो प्रार्थना मागू છું। पलका मुख्य Subhash Chavan मार ओळी वागडी फाड़ खोळे माफी करो। जय सेवालाल, जय सेवालाल, जय सेवालाल।